ಜೀವನದಲ್ಲಿ ವಿಚಿತ್ರ ಘಟನೆಗಳು ನಡೀತಿವೆ. ನಷ್ಟದಲ್ಲಿ ನಷ್ಟ, ಕಷ್ಟದಲ್ಲಿ ಕಡು ಕಷ್ಟ ಅನುಭವಿಸ್ತಾ ಇದ್ದಾರೆ ದರ್ಶನ್. ಇದೀಗ ದರ್ಶನ್ ಮನೆಯಲ್ಲಿ ಕಳ್ಳತನವಾಗಿದೆ. ಕಷ್ಟಕ್ಕೆ ಬೇಕಾಗುತ್ತೆ ಅಂತ ತಂದಿಟ್ಟಿದ್ದ ಲಕ್ಷ ಲಕ್ಷ ನಗದು ಹಣಕ್ಕೆ ಕಳ್ಳರು ಕನ್ನ ಹಾಕಿದ್ದಾರೆ. ಬಳಿಕ ಏನಾಯ್ತು? ಈ ಘಟನೆ ನಡೆದದ್ದು ಯಾವಾಗ? ದೂರು ದಾಖಲಿಸಿದ್ಯಾರು? ಬರ್ತಿದೆ ನೋಡಿ ಈ ಸ್ವಾರಸ್ಯಕರ ಸ್ಟೋರಿ.
ದರ್ಶನ್ ಮನೆಯಲ್ಲಿ ಕಳ್ಳತನ, ನಂಬಿದವರಿಂದಲೇ ಕನ್ನ, ಮೂರು ಲಕ್ಷ ಪಂಗನಾಮ, ನಿಜವೇ ಆ ಅನುಮಾನ? ಕಳೆದೊಂದು ತಿಂಗಳಿನಿಂದ ದರ್ಶನ್ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿದ್ದಾರೆ. ಕಣ್ಣಿಗೆ ನಿದ್ದೆ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲದ ಪರಿಸ್ಥಿತಿ. ಇತ್ತ ವಿಜಯಲಕ್ಷ್ಮಿ ದರ್ಶನ್ಗೆ ಸಂಬಂಧಪಟ್ಟ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ತಾ ಕೋರ್ಟು ಕಚೇರಿ ಅಲಿತಿದ್ದಾರೆ. ಈ ಹೊತ್ತಲ್ಲೇ ದರ್ಶನ್ಗೆ ಮತ್ತೊಂದು ಆಘಾತ ಎದುರಾಗಿದೆ. ನಂಬಿದವರಿಂದಲೇ ಮಹಾ ಮೋಸವಾಗಿದೆ. ಇದರಿಂದ ದರ್ಶನ್ ಮತ್ತೆ ಗದ್ಗದಿತರಾಗಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಭಾರಿ ಆತಂಕಕ್ಕೀಡಾಗಿದ್ದಾರೆ. ದರ್ಶನ್ಗೆ ಒಂದರ ಹಿಂದೆ ಒಂದರಂತೆ ಸಮಸ್ಯೆ ಕಾಡ್ತಿದೆ. ಮುಟ್ಟಿದ್ದೆಲ್ಲ ಮುಳ್ಳಾಗ್ತಾ ಇದೆ. ಕೊನೆ ಪಕ್ಷ ಯಾರನ್ನ ನಂಬಿ ಮನೆಯೊಳಗೆ ಬಿಟ್ಕೊಳ್ತಾ ಇದ್ರೋ ಅವರಿಂದಲೇ ಮೋಸ ಆಗ್ತಿದೆ. ಇದೀಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ವಾಸವಿದ್ದ ಬೆಂಗಳೂರಿನ ಹೊಸಕೆರಳ್ಳಿಯ ಅಪಾರ್ಟ್ಮೆಂಟ್ನಲ್ಲಿ ನಗದು ಕಳ್ಳತನವಾಗಿದ್ದು, ಚನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ವಿಜಯಲಕ್ಷ್ಮಿ ನಿವಾಸದಲ್ಲಿ ಮೂರು ಲಕ್ಷ ರೂಪಾಯಿ ಕಳವು, ಮನೆ ಕೆಲಸದವರ ಮೇಲೆ ಅನುಮಾನ, ದೂರು ದಾಖಲು. ಅಸಲಿಗೆ ಹಿಂದೆ ಜಾಮೀನನ್ನ ಪಡೆದು ಬಂದ ಮೇಲೆ ದರ್ಶನ್ ಆರ್ಆರ್ ನಗರದ ಮನೆಯನ್ನ ತೊರೆದು ಇದೇ ಅಪಾರ್ಟ್ಮೆಂಟ್ನಲ್ಲಿಯೇ ಪತ್ನಿ ಜೊತೆಗೆ ವಾಸವಿದ್ರು. ನಟ ದರ್ಶನ್ ಮತ್ತು ವಿಜಯಲಕ್ಷ್ಮಿ ವಾಸವಾಗಿರುವ ಫ್ಲಾಟ್ನಲ್ಲಿ ಮೂರು ಲಕ್ಷ ನಗದು ಹಣ ಇದೀಗ ಕಳ್ಳತನವಾಗಿದೆ. ಸೆಪ್ಟೆಂಬರ್ ನಾಲ್ಕನೇ ತಾರೀಕಿನಂದು ವಿಜಯಲಕ್ಷ್ಮಿ ಬೆಡ್ರೂಮ್ನ ವಾರ್ಡ್ರೂಮ್ನ ಬ್ಯಾಗ್ನಲ್ಲಿ ಮೂರು ಲಕ್ಷ ರೂಪಾಯಿ ಹಣ ಇಟ್ಟಿದ್ರಂತೆ. ಅವತ್ತು ಮ್ಯಾನೇಜರ್ ನಾಗರಾಜ್ನನ್ನ ಕರೆದು ಅಲ್ಲಿರುವ ಹಣವನ್ನು ತಗೊಂಡು ಬನ್ನಿ ಅಂತ ಹೇಳಿದ್ದಾರೆ. ವಿಜಯಲಕ್ಷ್ಮಿ ಸೂಚನೆಯಂತೆ ಮ್ಯಾನೇಜರ್ ನಾಗರಾಜ್ ವಾರ್ಡ್ರೂಮ್ನಲ್ಲಿದ್ದಂತಹ ಕೈಚೀಲದಲ್ಲಿದ್ದಂತಹ ಒಂದಷ್ಟು ಹಣವನ್ನ ವಿಜಯಲಕ್ಷ್ಮಿ ಕೈಗೆ ಕೊಟ್ಟು ಉಳಿದ ಹಣವನ್ನ ಅಲ್ಲೇ ಇಟ್ಟಿದ್ದಾರೆ. ಹಾಗೆ ಹಣ ಇಟ್ಟು ಮ್ಯಾನೇಜರ್ ನಾಗರಾಜ್ ಮನೆಗೆ ತೆರಳಿದ್ರೆ ವಿಜಯಲಕ್ಷ್ಮಿ ಅವತ್ತೇ ಮೈಸೂರಿಗೆ ಹೋಗಿದ್ದಾರೆ. ಬಳಿಕ ವಾಪಸ್ ಬಂದಾಗ ನೋಡಿದ್ರೆ ಇಟ್ಟಂತಹ ಹಣ ಕಳ್ಳತನವಾಗಿದೆ. ಮೈಸೂರಿಗೆ ತೆರಳಿದ್ದ ವಿಜಯಲಕ್ಷ್ಮಿ ಏಳನೇ ತಾರೀಕಿನಂದು ಮತ್ತೆ ಬೆಂಗಳೂರಿನ ಮನೆಗೆ ವಾಪಸ್ ಬಂದು ಎಂಟನೇ ತಾರೀಕಿನ ಸಂಜೆ ಮತ್ತೆ ಮ್ಯಾನೇಜರ್ ನಾಗರಾಜ್ಗೆ ಅವತ್ತಿಟ್ಟಂತಹ ಹಣವನ್ನು ತೆಗೆದುಕೊಂಡು ಬರುವಂತೆ ಹೇಳಿದ್ದಾರೆ. ನಾಗರಾಜ್ ಹೋಗಿ ಚೆಕ್ ಮಾಡಿದ ವೇಳೆ ಕೈಚೀಲದಲ್ಲಿದ್ದಂತಹ ಹಣ ಕಳುವಾಗಿರುವುದು ಬೆಳಕಿಗೆ ಬಂದಿದೆ. ತತ್ಕ್ಷಣವೇ ಮನೆಯಲ್ಲಿದ್ದಂತಹ ಎಲ್ಲಾ ಕಡೆ ಚೆಕ್ ಮಾಡಿದ್ರೂ ಹಣ ಪತ್ತೆಯಾಗಿಲ್ಲ. ನಾಲ್ಕನೇ ತಾರೀಕು ಮನೆಯಲ್ಲಿ ವಿಜಯಲಕ್ಷ್ಮಿ ಅವರ ತಾಯಿ, ಮಗ ಮತ್ತು ಮಗನ ಮೂವರು ಸ್ನೇಹಿತರು ಮನೆಯಲ್ಲಿದ್ರಂತೆ. ಮನೆಯಲ್ಲಿದ್ದವರೇ ಯಾರೋ ಹಣ ತೆಗೆದುಕೊಂಡಿರೋ ಬಗ್ಗೆ ಅನುಮಾನ ವ್ಯಕ್ತವಾಗಿದೆ. ಆದರೆ ವಿಜಯಲಕ್ಷ್ಮಿ ಮ್ಯಾನೇಜರ್ ನಾಗರಾಜ್ ಕೊಟ್ಟಿರೋ ದೂರಿನಲ್ಲಿ ಮನೆ ಕೆಲಸದವರ ಮೇಲೆ ಅನುಮಾನ ವ್ಯಕ್ತಪಡಿಸಿ ದೂರನ್ನು ದಾಖಲಿಸಲಾಗಿದೆ. ವಿಜಯಲಕ್ಷ್ಮಿ ಅವರ ಫ್ಲಾಟ್ನಲ್ಲಾಗಿರುವ ಕಳ್ಳತನದ ಪ್ರಕರಣದ ಸಂಬಂಧ ದೂರು ದಾಖಲಿಸಿಕೊಂಡಿರೋ ಚನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸರು ಅಪಾರ್ಟ್ಮೆಂಟ್ನ ಸಿಸಿಟಿವಿಯನ್ನು ವಶಕ್ಕೆ ಪಡೆದು ತನಿಖೆಯನ್ನು ಮುಂದುವರೆಸಿದ್ದಾರೆ. ಪೊಲೀಸರ ತನಿಖೆಯಿಂದಷ್ಟೇ ಮೂರು ಲಕ್ಷ ಕಳವು ಮಾಡಿರುವುದು ಯಾರು ಅನ್ನೋದು ಗೊತ್ತಾಗಬೇಕಿದೆ. ಪದೇ ಪದೇ ವಿಜಯಲಕ್ಷ್ಮಿ ಅವರಿಗೆ ಸವಾಲು ಎದುರಾಗ್ತಾ ಇದೆ. ಅತ್ತ ವಿಷಯ ತಿಳಿದ ಜೈಲಿನಲ್ಲಿರುವಂತಹ ದರ್ಶನ್ ಕೂಡ ನಂಬಿಕಸ್ಥರಿಂದಲೇ ಆಗ್ತಾ ಇರುವ ಮಹಾ ಮೋಸದ ಬಗ್ಗೆ ಬೇಸರಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. Bharati entertainment bureau, Public T V.